ಬಂಗಾರಿ, ಕಣ್ಣೆಲ್ಲೈತೆ? ಕಣ್ಣಲ್ಲಿ ಅಲ್ಲಯ್ಯ. ಮೂಗೆಲ್ಲೈತೆ ಬಂಗಾರಿ? ಏ, ಸರಿಯಾಗಿ ತೋರ್ಸಮ್ಮ. ಅಮ್ಮೋ, ಇಲ್ಲಿ. ಹಾಂ, ಮೂಗದ. ಬಾಯಿ ಎಲ್ಲೈತೆ? ಹಾಂ ಹಾಂ, ಬಾಯದು. ಬಂಗಾರಿ, ಕಿವಿ ಎಲ್ಲ? ಎಸ್, ಕಿವಿ. ಆಮೇಲೆ ಬಂಗಾರಿ, ತಲೆ ಕೂದಲು ಯಾವುದು? ತಲೆ ಕೂದಲು? ಎಸ್. ಬಂಗಾರಿ, ಹೊಟ್ಟೆ ಹೊಟ್ಟೆ ಯಾವುದು ಬಂಗಾರಿ? ಅದ ಹೊಟ್ಟೆ. ಬಂಗಾರಿ, ಕಾಲು? ಎಸ್. ಕೈ ಯಾವುದು ಬಂಗಾರಿ? ಕೈ ಕೈ. ಕೈ ಬಂಗಾರಿ ಅದು. ಆಮೇಲೆ ನೈಲ್ ಎಲ್ಲವ? ನೈಲ್ ಅಂದರೆ ಉಗುರು. ಉಗುರು ಉಗುರೆಲ್ಲೈತೆ ಬಂಗಾರಿ? ಬಂಗಾರಿ, ಉಗುರೆಲ್ಲೈತೆ? ಎಲ್ಲೈತೆ ಉಗುರು? ಎಲ್ಲೈತೆ ಉಗುರು? ಎಲ್ಲೈತೆ? ಅದಾ. ಬಂಗಾರಿ, ಇದು ನಾಲಿಗೆ ಎಲ್ಲೈತೆ ಬಂಗಾರಿ? ನಾಲಿಗೆ ನಾಲಿಗೆ ಬಂಗಾರಿ, ಇಲ್ಲಿ ನೋಡು, ಫೋನ್ ನೋಡು ಬಂಗಾರಿ. ಬಂಗಾರಿ, ಇಲ್ಲಿ ನಾಲಿಗೆ ಎಲ್ಲೈತೆ ಬಂಗಾರಿ? ಅದ ನಾಲಿಗೆ. ಹಲ್ಲು ಹಲ್ಲು ಎಲ್ಲೈತೆ ಬಂಗಾರಿ? ಹಲ್ಲು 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 ಉಜ್ಜೋದು ಹೆಂಗೆ ಬಂಗಾರಿ?